Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡ್ರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡ್ರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ಭಾಳ ಇಂಪಾರ್ಟೆಂಟ್ ಒಂದು ವಿಡಿಯೋ ತಂದೇನ್ರಿ. ಎಲ್ಲ ಥರದ blouse cutting, stitching, working videos ಹಾಕೇನ್ರಿ. ಇವತ್ತೇನು ವಿಡಿಯೋ ಐತಲ್ರಿ, ಅದು ಭಾಳ ಇಂಪಾರ್ಟೆಂಟ್ ಐತ್ರಿ. ಅದೇನಂದ್ರೆ 60 ವರ್ಷದ ಮ್ಯಾಗ್ನವ್ರಿಗೆ ಹೆಂಗೆ ನಾವು ಬ್ಲೌಸ್ ಕಟ್ಟಿಂಗ್ ಮಾಡೋದು, ಅದ್ರೊಳಗೆ ಏನೇನೆಲ್ಲ ಪ್ರಾಬ್ಲಮ್ ಇರ್ತೈತಿ ಅನ್ನೋದನ್ನು ಹೇಳಾತೇನ್ರಿ. ಬರ್ರಿ, ನಾ ತಡ ಮಾಡಲಾರ್ದ ಆ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ ರೀ. ಅವ್ರದ್ದು ಒಂದು ಬ್ಲೌಸ್ದು ಫುಲ್ ಲೆಂತ್ ಏನೈತಲ್ರಿ 14.5 ರೆಡಿ ಐತ್ರಿ. ಆದ್ರೆ ನಾನು ಇಲ್ಲಿ 15 ಇಂಚ್ ಇಟ್ಕೊಂಡೇನ್ರಿ. ನೋಡ್ರಿ, ಇಲ್ಲಿ 15 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡೇನ್ರಿ. ಯಾಕಂದ್ರೆ ಮ್ಯಾಗ ಅರ್ಧ ಇಂಚು ಮಾರ್ಜಿನಿಗೆ ಬಿಡ್ತೇವೆ ಅಂಥೇಳಿ 15 ಇಂಚು ತೊಗೊಂಡೇನ್ರಿ. ಈಗ ನೋಡ್ರಿ, ಇಲ್ಲಿಂದ ನಾವು 1 ಇಂಚಿಗೆ ಟಿಕ್ ಹಾಕೊಂಡೆ ರೀ. ಯಾಕಂದ್ರೆ ನಾನೀಗ ನಿಮ್ಗೆ ಫಸ್ಟ್ ಮಾರ್ಕ್ ಮಾಡಿ ತೋರ್ಸಕ್ಕೆ ಕುಂತಿದ್ದು ಫ್ರಂಟ್ ಪಾರ್ಟ್ ರೀ. ನೋಡ್ರಿ, ಈಗ ನಾನಿದು ಶೋಲ್ಡ್ರದ್ದು 6.5 ಇಂಚಿಗೆ ಟಿಕ್ ಹಾಕ್ಕೊಂಡೇನಿ. 3.5 ಇಂಚಿಗೆ ನಾನು ಶೋಲ್ಡ್ರ್ ವಿಡ್ತ್ ತೊಗೊಂಡೇನಿ. 3 ಇಂಚು ನಾನು ನೆಕ್ ವಿಡ್ತ್ ತೊಗೊಂಡೇನಿ. ಇದನ್ನು ನೋಡ್ರಿ, ದೊಡ್ಡ ಪ್ರಾಬ್ಲಮ್ ಅಂದ್ರೆ 60 ವರ್ಷದ ಮ್ಯಾಗಿನವರಿಗೆ ಶೋಲ್ಡ್ರ್ ಅನ್ನೋದು ಸ್ವಲ್ಪ ದೊಡ್ಡದು ಬರ್ತೈತ್ರಿ. ಈಗ ನೋಡ್ರಿ, ನಾನಿಲ್ಲಿ 6.5 ಇಂಚಿಗೆ ಮತ್ತೆ ಟಿಕ್ ಹಾಕ್ಕೊಂಡೇನ್ರಿ. ನಾನೇನು ಒಂದು ಆರ್ಮ್ ಹೋಲ್ ಡೌನಿಂಗ್ ಎಷ್ಟು ತೊಗೊಂಡೇನಂದ್ರೆ 6 ಇಂಚಿಗೆ ನಾನು ಆರ್ಮ್ ಹೋಲ್ ಡೌನಿಂಗ್ ತೊಗೊಂಡೇನ್ರಿ. ಯಾಕಂದ್ರೆ ಅವ್ರದ್ದು ಒಂದು 40 ಇಂಚಿಂದು ಬ್ಲೌಸ್ ಸೈಜ್ ಐತ್ರಿ. 40 ಇಂಚಿಂದು ನಾನು ಬ್ಲೌಸ್ ರೆಡಿ ಮಾಡಬೇಕಾಗಿತ್ತು. ಅದಕ್ಕೆ ಅವ್ರದ್ದು ಆರ್ಮೋಲ್ ಡೌನಿಂಗ್ ಏನೈತಲ್ಲ, ಶೋಲ್ಡ್ರಿಂತ್ರ ಕೆಳಗಡೆ 6 ಇಂಚಿಗೆ ನಾನು ಡೌನಿಂಗ್ ಮಾಡ್ಕೊಂಡೇನಿ ಇಲ್ಲಿ. ಆಮೇಲೆ ಶೋಲ್ಡ್ರ್ ಏನೈತಲ್ಲ, ನೆಕ್ ವಿಡ್ತು 3.5 ಇಂಚು, ಅಲ್ಲ ಸಾರಿ, ನೆಕ್ ವಿಡ್ತು 3 ಇಂಚು, ಶೋಲ್ಡ್ರು 3.5 ಇಂಚು ಬರ್ತೈತ್ರಿ. ಈಗ ನೋಡ್ರಿ, ನಾನಿಲ್ಲಿ 6 ಇಂಚಿಗೆ ನಾನು ಆರ್ಮೋಲ್ ಡೌನಿಂಗ್ ತೊಗೊಂಡೇನಿ. ಯಾಕಂದ್ರೆ ಶೋಲ್ಡ್ರ್ ಅವರು ಒಂದು ಸ್ವಲ್ಪ ದೊಡ್ಡದು ಶೋಲ್ಡ್ರ್ ಅವರು ನೆಕ್ ವಿಡ್ತು ಇಟ್ಕೊಂಡಿರ್ತಾರೆ. ನೆಕ್ ವಿಡ್ತ್ಕ್ಕಿಂತ ಶೋಲ್ಡ್ರು ದೊಡ್ಡದು ಇಟ್ಕೊಂಡಿರ್ತಾರೆ. ನೆಕ್ ವಿಡ್ತ್ ಏನು ಇರ್ತೈತಲ್ರಿ, ಅದನ್ನ ಒಂದು ಸ್ವಲ್ಪ ನಾವು 3 ಇಂಚಿಗೆ ತೊಗೋಬೇಕು. ಯಾಕಂದ್ರೆ ಅವ್ರದ್ದು ನೆಕ್ ಏನು ಇರ್ತೈತಲ್ರಿ, ಸಣ್ಣ ಸಣ್ಣಗೆ ಇಟ್ಕೊಂಡಿರ್ತಾರೆ ಅವ್ರ ನೆಕ್ಕು, ದೊಡ್ಡದು ನೆಕ್ಕು, ಡೀಪ್ ನೆಕ್ ಇರೋದಿಲ್ಲ. ಆಮೇಲೆ ಇವ್ರದ್ದು ಫಿಟ್ಟಿಂಗು 40 ಇಂಚಿನ ಬ್ಲೌಸ್ ಇರೋದ್ರಿಂದ ನಾನು 10 ಇಂಚಿಗೆ 10 ಇಂಚು ಮತ್ತು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡೇನಿ. ತೊಗೊಂಡ್ಬಿಟ್ಟು ಅವ್ರದ್ದು ಫಿಟ್ಟಿಂಗ್ದು ಮಾರ್ಕ್ ಹಾಕಿ 2 ಇಂಚು ಮಾರ್ಜಿನ್ಗೆ ಟಿಕ್ ಹಾಕ್ಕೊಂಡೇನಿ. ನೋಡ್ರಿ, ಇಲ್ಲಿ ಈ ಥರ 10.5 ಪ್ಲಸ್ 2 ಇಂಚು ಮಾರ್ಜಿನ್ ಹಾಕೊಂಡೆ. ಇಷ್ಟು ಕಂಪ್ಲೀಟಾಗಿ ಮಾರ್ಕ್ ಮಾಡ್ಕೊಂಡ್ಮ್ಯಾಗ ನಾವೇನು ಮಾಡಬೇಕು, ನೆಕ್ದು ನಾನು ಲೆಂತ್ ಎಷ್ಟೈತೆ ಅಂತ ನೋಡ್ಬೇಕು ರೀ. 6.5 ಇಂಚು ಫ್ರಂಟ್ ನೆಕ್ ಲೆಂತ್ ಐತ್ರಿ. ಅದು 6.5 ಇಂಚಿಗೆ ಟಿಕ್ ಮಾಡ್ಕೊಂಡು ನಾನಿಲ್ಲಿ ಮ್ಯಾಗ ಐತಲ್ರಿ ನೆಕ್ 3 ಇಂಚ್ ಐತ್ರಿ. ಇಲ್ಲಿ ಕೆಳಗಡೆ ನಾನು ಇಲ್ಲಿ 3 ಇಂಚಿಗೆ ಟಿಕ್ ಮಾಡ್ಕೊಂಡು ಇಲ್ಲಿ ನಾನು ಫ್ರಂಟ್ದು ನೆಕ್ ಮಾರ್ಕ್ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ನಾನು ಕರ್ವ್ ಸ್ಕೇಲ್ ಯೂಸ್ ಮಾಡ್ಕೊಳತ್ತೀನಿ. ಹಂಗೆ ಬರೋಂಗಿದ್ರೆ ಹಂಗೆ ಮಾಡ್ಕೋಬೋದು, ಎಕ್ಸ್ಪೀರಿಯನ್ಸ್ ಇದ್ರೆ ಹಂಗೆ ಮಾರ್ಕ್ ಮಾಡ್ಕೋಬೋದು ರೀ. ಕರ್ವ್ ಸ್ಕೇಲ್ ಯೂಸ್ ಮಾಡಿದ್ರಂತೂ ಭಾಳ ಚಲೋ ಅಂತ ನಾ ಹೇಳ್ತೇನೆ ನೋಡಿರಿ. ಆಮೇಲೆ ಇಲ್ಲಿ ನಾನು ಬಗಲ್ ಶೇಪ್ ತಕ್ಕೊಳತ್ತೇನೆ ರೀ. ಫ್ರಂಟ್ ಪಾರ್ಟಿಂದ ಬಗಲ್ ಶೇಪ್ ನಾನು ಇಲ್ಲೇ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ಥರ ಕರ್ವ್ ಸ್ಕೇಲ್ ಯೂಸ್ ಮಾಡಿಕೊಂಡು ನಾವು ಬಗಲ್ ಶೇಪ ತಕ್ಕೋಬೋದು ರೀ. ಇದು ಫ್ರಂಟ್ ಪಾರ್ಟಿಂದು ನಾನು ಆರ್ಮ್ ಹೋಲ್ ಶೇಪ್ ಅಂದ್ರೆ ಬಗಲ್ ಶೇಪ್ ತಗೊಳತ್ತೇನೆ ನೋಡ್ರಿ ಫ್ರಂಟ್ ಪಾರ್ಟಿಂದ ಇದು. ಯಾಕಂದ್ರೆ ಅವ್ರದ್ದು ಸ್ವಲ್ಪ ನೆಕ್ ಅವರು ಸಣ್ಣ ಸಣ್ಣದು ಉಡ್ತಿರ್ತಾರೆ. 60 ವರ್ಷದ ಮ್ಯಾಗ್ನವರು ಇರ್ತಾರಲ್ಲ, ಅವರು ನೆಕ್ ಡೀಪ್ ಇಟ್ಕೊಳ್ಳೋಂಗಿಲ್ಲ, ಸಣ್ಣದು ಇಟ್ಕೊತಿರ್ತಾರೆ. ಆ ಥರ ನೆಕ್ ಸಣ್ಣದಿದ್ದಾಗ, ಫ್ರಂಟ್ ಮತ್ತು ಬ್ಯಾಕ್ ಸಣ್ಣದಿದ್ದಾಗ ಈ ಥರ ನಾವು ಬ್ಲೌಸ್ ಕಟ್ ಮಾಡ್ಬೇಕಾಕೈತ್ರಿ. ಈಗ ಕೆಳಗಡೆ 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಮ್ಯಾಗ 1.5 ಇಂಚಿಗೆ ಒಂದು ಟಿಕ್ ಹಾಕ್ಕೊಂಡು ನಾವೇನು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೇವಲ್ರಿ, ಆ ಶೇಪ್ ತಕ್ಕೊಳ್ಳೋದ್ರಿ. ಈ ಥರ ನಾವು ಕ್ರಾಸ್ ಪಟ್ಟಿ ಶೇಪ್ ತಕ್ಕೊಂಡ್ರೆ ಇದು ಫ್ರಂಟ್ ಪಾರ್ಟ್ ನಮಗೆ ರೆಡಿ ಆಗ್ತೈತ್ರಿ. ಈ ಥರ ರೆಡಿ ಆತು ನೋಡ್ರಿ. ಆಮೇಲೆ ಅವ್ರದ್ದು ಶೋಲ್ಡ್ರು ಸ್ವಲ್ಪ ಜಾಸ್ತಿನೇ ಈಡಂತ ಹೇಳಿದ್ರಿ ನನಗೆ, ಅದಕ್ಕೆ 3.5 ಇಂಚಿಗೆ ನಾನು ಶೋಲ್ಡ್ರದ್ದು ವಿಡ್ತ್ ತೊಗೊಂಡೇನಿ ರೀ. ಆಮೇಲೆ ನಾನು ಬಗಲ್ ಶೇಪ್ ಈ ಥರ ಆರ್ಮೋಲ್ ರೌಂಡಿಂಗ್ ಯಾವಾಗಲೂ ನಾನು ಮೆಜರ್ ಮಾಡಿಬಿಟ್ಟು ನೋಡ್ತೇನೆ ರೀ. ಯಾಕಂದ್ರೆ ಅವ್ರದ್ದು ಆರ್ಮ್ಹೋಲ್ ರೌಂಡು 18 ಐತ್ರಿ. 18ರ ಅರ್ಧ 9, 9.5 ಬಂದೈತ್ರಿ. ಅರ್ಧ ಇಂಚು ಇಲ್ಲಿ ಟಕ್ಸ್ ಹಿಡಿತೇವಲ್ಲ ಅಲ್ಲಿ ಹೋಗ್ತೈತ್ರಿ. ಈಗ ನೋಡ್ರಿ, ಫ್ರಂಟ್ ಪಾರ್ಟ್ ಕರೆಕ್ಟ್ ನಾನು ಕಟ್ ಮಾಡ್ಕೊಂಡೆ. ಇದ ಫ್ರಂಟ್ ಪಾರ್ಟ್ ಇಟ್ಕೊಂಡು ಬ್ಯಾಕ್ ಪಾರ್ಟ್ ಹೆಂಗೆ ಕಟ್ ಮಾಡೋದಂತ ನಿಮಗೆ ತೋರಿಸ್ತೇನೆ ಬರ್ರಿ. ಇದೇನು ಕಟ್ಟಿಂಗ್ ಐತಲ್ರಿ, ಭಾಳ ಈಸಿ ಐತಿ, ಯಾವ ತಲ್ಬ್ಯಾನೇನೂ ಇಲ್ಲ, ಭಾಳ ಈಸಿ ಮೆಥಡ್ ಕಟ್ಟಿಂಗ್ ಐತಿ ಇದು. ಎಲ್ಲ ಸೈಜ್ದವರು ನೀವು ಕಟ್ಟಿಂಗ್ ಮಾಡ್ಕೋಬೋದು, ಅಷ್ಟು ಈಸಿ ಐತಿ. ಎಲ್ಲ ಥರದ ಕಟ್ಟಿಂಗು ನನಗೆ ಬರ್ತಾವ, ಎಲ್ಲ ಥರದ ಕಟ್ಟಿಂಗು ಇದ್ರೊಳಗೆ ಬಿಡ್ತಿರ್ತೇನೆ ನಾ Sanvi fashion tech ಒಳಗೆ. ನಿಮಗೆ ಯಾವ್ದು ಈಸಿ ಆಗ್ತೈತಿ ಅದನ್ನು ನೀವು ಯೂಸ್ ಮಾಡ್ಕೊರಿ. ಈಗ ನೋಡಿರಿ, ಫ್ರಂಟ್ ಪಾರ್ಟ್ ಇಟ್ಕೊಂಡು ಆ್ಯಸ್ it ಇದು ಹೆಂಗೈತೆ ಹಂಗೆ ಕಟ್ಟು ಕಟ್ಟು ಮತ್ತು ಕಚ್ಚಿ ಎಲ್ಲಿ ಹಾಕೀನಿ ಎಲ್ಲ ನಾನು ಮಾರ್ಕ್ ಮಾಡ್ಕೊಂಡೆ ರೀ. ಬಗಲ್ ಶೇಪ್ ಏನೈತಲ್ರಿ, ಅರ್ಧ ಇಂಚಿಗೆ ಸ್ವಲ್ಪ ನಾನು ಹೊರಗಡೆ ತೊಗೊಂಡು ಮಾರ್ಕ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಕೆಳಗಡೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ ರೀ. ಆ ಫ್ರಂಟ್ ಪಾರ್ಟ್ಗಿಂತ 1.5 ಇಂಚಿಗೆ ನಾನು ಟಿಕ್ ಹಾಕ್ಕೊಂಡು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳೋದ್ರಿ. ಅಂದ್ರೆ ಇದು ಬ್ಯಾಕ್ ಸೈಡು ಬ್ಯಾಕ್ ಪಾರ್ಟಿಂದು ನಮಗೆ ಲೆಂತ್ ಬರ್ತೈತ್ರಿ. ಈ ಥರ 1.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋದ್ರಿ. ಈ ಥರ ಕಟ್ಟಿಂಗ್ ಮೆಥಡ್ನ ನೀವು ಯೂಸ್ ಮಾಡಿದ್ರೆ ಭಾಳ ಈಸಿ ಆಗ್ತೈತ್ರಿ. ಫಸ್ಟ್ ಫ್ರಂಟ್ ಪಾರ್ಟ್ ತಕ್ಕೊಂಡು ಆಮೇಲೆ ಬ್ಯಾಕ್ ಪಾರ್ಟ್ ತಕ್ಕೊಂಡ್ರೆ ಈಸಿ ಮೆಥಡ್ ಆಗ್ತೈತ್ರಿ. ನೀವು ಒಂದ್ಸಲ ಈ ಕಟ್ಟಿಂಗ್ನ ಯೂಸ್ ಮಾಡಿಬಿಟ್ಟು ನೋಡ್ರಿ, ಪರ್ಫೆಕ್ಟ್ ಬ್ಲೌಸ್ ಕಟ್ಟಿಂಗ್ ಬರ್ತೈತಿ ಇದು. ಯಾವ ಆರ್ಮ್ ಹೋಲ್ ಕಡೆ ರಿಂಕಲ್ಲು ಬರೋದಿಲ್ಲ, ಶೋಲ್ಡ್ರು ಡ್ರಾಪು ಆಗೋದಿಲ್ಲ ರೀ. ಇಲ್ಲಿ 3 ಇಂಚಿಗೆ ನೆಕ್ ಇಟ್ಕೊಂಡಿದ್ದೆ ಅಲ್ಲ, ಅಲ್ಲಿಂತ್ರ ನಾ ಏನು ಮಾಡ್ಬೇಕ್ರಿ, ಇಲ್ಲಿ 3.5 ಇಂಚಿಗೆ ಶೋಲ್ಡ್ರ್ ವಿಡ್ತ್ ಇಟ್ಕೊಂಡೇನಿ. ಆಮೇಲೆ ಇವ್ರದ್ದು ಬ್ಯಾಕ್ ಸೈಡ್ ನೋಡ್ರಿ, ಅಲ್ಲಿ ನೆಕ್ ಡೀಪ್ ಎಷ್ಟೈತಿ, 7 ಐತ್ರಿ, 7 ಐತಿ. ಫ್ರಂಟ್ ಎಷ್ಟು ಇಟ್ಟಿದ್ವಿ ರೀ, 6.5 ಇಟ್ಟಿದ್ವಿ. ಬ್ಯಾಕ್ ಸೈಡು 7 ಐತಿ. ಅಂದ್ರೆ ಇಷ್ಟೇ ಇಷ್ಟು ಅವರು ಡೀಪ್ ಇಡಿಸ್ಕೋತಾರ. 60 ವರ್ಷದ ಮೇಲ್ಪಟ್ಟವರು ನಮ್ಗೆ ಭಾಳ ಡೀಪ್ ಬ್ಯಾಡ್ರಿ ನೆಕ್ಕು, ಸ್ವಲ್ಪ ಡೀಪ್ ಬೇಕಂದಾಗ ನಾವೇನು ಮಾಡಬೇಕು, ಶೋಲ್ಡ್ರು ಮತ್ತು ನೆಕ್ ವಿಡ್ತು ಶೋಲ್ಡ್ರು ವಿಡ್ತು ನಾವೇನು ಮಾಡಬೇಕು, ಸ್ವಲ್ಪ ಅದ್ರದ್ದು ಚೇಂಜಸ್ ಬರ್ತೈತೆ ನೋಡ್ರಿ ಇಟ್ಕೊಳ್ಳೋದು. ನೆಕ್ ವಿಡ್ತ್ ಎಷ್ಟು ಇಟ್ಕೋಬೇಕು, ಶೋಲ್ಡ್ರ್ ವಿಡ್ತ್ ಎಷ್ಟು ಇಟ್ಕೋಬೇಕು ಅನ್ನೋದು ನಾವು ತಲೆಯಾಗ ಇಟ್ಕೋಬೇಕಾಕೈತಿ. ಇಷ್ಟ ಸಣ್ಣದು ನಮ್ಗೆ ಶೇಪ್ ಬೇಕಾತಂದ್ರೆ ನೆಕ್ಕಿಂದು ಅದ ಒಂದು ಚೇಂಜಸ್ ನೋಡ್ರಿ. 60 ವರ್ಷದ ಮೇಲ್ಪಟ್ಟವರಿಗೆ ಬ್ಲೌಸ್ ಹೊಲಿಯೋ ಮುಂದೆ ಅವರು ಏನು ಮಾಡ್ತಾರೆ, ಜಾಸ್ತಿ ಬಟ್ಟೆ ಇರಲಿ ಬೆನ್ನ ಕಡೆ ನಮ್ಗೆ ನೆಕ್ ಸಣ್ಣದಿರಲಿ ಅಂತ ಅವ್ರು ಅಂತಿರ್ತಾರೆ. ಜಾಸ್ತಿ ಡೀಪ್ ಅವ್ರು ಯಾವತ್ತೂ ಇಡಿಸ್ಕೊಳಂಗಿಲ್ಲ. ಅವ್ರಿಗಂತನ ಈ ಅಂಥ ಬ್ಲೌಸ್ ಹೊಲ್ಯಾಕಂತನ ನಿಮಗೆ ನಾ ಈ ಒಂದು ವಿಡಿಯೋ ತೊಗೊಂಬಂದೇನಿ ರೀ. ಈ ವಿಡಿಯೋ ನೋಡಿ ನೀವು ಕಲ್ಕೊಬೋದ್ರಿ. ಈಗ ನೋಡ್ರಿ, ಇದು ಬ್ಯಾಕ್ ಸೈಡ್ದು ನೆಕ್, ಬ್ಯಾಕ್ ಸೈಡ್ದು ಫುಲ್ ಲೆಂತು 15 ಬಂದೈತ್ರಿ. ಆಮೇಲೆ ಬ್ಯಾಕ್ ಸೈಡ್ ನಾನಿಲ್ಲಿ ಬ್ಯಾಕ್ ಟಕ್ಸ್ದು ಮಾರ್ಕ್ ಹಾಕಿ ತೋರ್ಸಾತೀನಿ. ನಾವು ಶೋಲ್ಡ್ರಿಂದ ಕರೆಕ್ಟ್ ಮಿಡಲಾಗಿ ಇಟ್ಕೊಂಡು 3.5 ಇಂಚಿಗೆ ಮಾರ್ಕ್ ಹಾಕಿ ಈ ಥರ ಅರ್ಧ ಅರ್ಧ ಇಂಚಿಗೆ ನಾವು ಬ್ಯಾಕ್ ಸೈಡಿಂದು ಟಕ್ಸ್ ಇಟ್ಕೋಬೇಕ್ರಿ. ಈ ಥರ ನಾವು ಕಂಪ್ಲೀಟಾಗಿ ಮಾರ್ಕ್ ಮಾಡ್ಕೊಂಡ್ವಿ ಅಂದ್ರೆ ಇದೊಂದು ಬ್ಯಾಕ್ ಪಾರ್ಟಿಂದು ನಮ್ಗೆ ಕರೆಕ್ಟ್ ರೆಡಿ ಆಗಿಬಿಡ್ತೈತ್ರಿ. ಇದನ್ನು ಕಟ್ ಮಾಡ್ಕೊಳ್ಳೋದ್ರಿ. ಇದು ಬ್ಯಾಕ್ ಪಾರ್ಟು ರೆಡಿ ಆತ್ರಿ. ಆಮೇಲೆ ಫ್ರಂಟ್ ಪಾರ್ಟು ನಮ್ಗೆ ರೆಡಿ ಆಯ್ತು. ಈಗ ನೋಡಿರಿ, ಫ್ರಂಟ್ ಪಾರ್ಟನ್ನು ನಮಗೆ ರೆಡಿ ಆಗೈತಿ. ಇದು ಫ್ರಂಟ್ ಪಾರ್ಟ್ ಇಟ್ಕೊಂಡು ಬ್ಯಾಕ್ ಪಾರ್ಟನ್ನು ನಾವು ತಕ್ಕೊಂಡ್ವಿ. ತಕ್ಕೊಂಡ್ಮ್ಯಾಗ ಆಮೇಲೆ ನಾವೀಗ ಕ್ರಾಸ್ ಪಟ್ಟಿನ ನಾವು ತಕ್ಕೋಬೇಕು. ಹಾಂ, ಇನ್ನೊಂದು ನಿಮ್ಗೆ ವಿಷಯ ಏನು ಹೇಳಬೇಕಂದ್ರೆ, ನಾನು ಫುಲ್ ಲೆಂತ್ ತೊಗೊಂಡು ಫ್ರಂಟ್ ಪಾರ್ಟ್ ತಕ್ಕೊಂಡೆಲ್ಲ, ಅಲ್ಲಿ ನಾನು 1 ಇಂಚ್ ಮೈನಸ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ ತಕ್ಕೊಂಡೀನಿ. ಯಾಕಂದ್ರೆ ಅವ್ರದ್ದು 1.5 ಇಂಚ್ ಮೈನಸ್ ಮಾಡಬಾರ್ದು, 1 ಇಂಚು ಅಂದ್ರೆ ಅವ್ರದ್ದು ಸ್ವಲ್ಪ ಅವ್ರದ್ದು 40 ಸೈಜ್ ಇದ್ದಾಗ ನಾವು 1 ಇಂಚು ಮೈನಸ್ ಮಾಡಬೇಕಾಕೈತಿ. ಈಗ ನೋಡಿರಿ, ನಾನು ಕ್ರಾಸ್ ಪಟ್ಟಿನ ಮಾರ್ಕ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ಈ ಥರ 4 ಇಂಚು 3 ಇಂಚಿಗೆ ನಾನು ಮಾರ್ಕ್ ಮಾಡಿಬಿಟ್ಟು ಕಾಮನಾಗಿ ಎಲ್ಲ ಬ್ಲೌಸಿಗೆ ಹೆಂಗೆ ಕ್ರಾಸ್ ಪಟ್ಟಿ ನಾವು ಮಾರ್ಕ್ ಮಾಡಿ ತಕ್ಕೋತೇವಲ್ಲ ಹಂಗೆ ತಕ್ಕೊಳ್ಳೋದ್ರಿ ಇದನ್ನು ಕ್ರಾಸ್ ಪಟ್ಟಿದು. ಆಮೇಲೆ ಇಲ್ಲಿ 4 ಫೋಲ್ಡಿಂದು ನಾನು ಬಟ್ಟಿ ಮಡಿಚಿಟ್ಕೊಂಡೇನಿ. ಇಲ್ಲಿ ನಾನು ಸ್ಲೀವ್ಸ್ನ ನಿಮ್ಗೆ ಕಟ್ ಮಾಡಿ ತೋರ್ಸಾತೀನಿ. ಅವ್ರದ್ದು ಒಂದು ಸ್ಲೀವ್ಸು ಎಲ್ಬೋ ಸ್ಲೀವ್ಸ್ ಅಂದ್ರೆ ನಾರ್ಮಲಾಗಿ 60+ ಇದ್ದವರೆಲ್ಲ ಎಲ್ಬೋ ಸ್ಲೀವ್ಸ್ 9 ಇಂಚಿನ ಮ್ಯಾಗ 8 ಇಂಚಿನ ಮ್ಯಾಗ ಸ್ಲೀವ್ಸ್ ಇಟ್ಕೋತಾರೆ. ಅದಕ್ಕೆ ಅವ್ರದ್ದೊಂದು ಸ್ಲೀವ್ಸ್ ಎಷ್ಟಿತ್ತು ರೀ, 9 ಇಂಚಿತ್ತು. ನಾನು 10 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅದು ಸ್ಲೀವ್ಸ್ದು ಡೌನಿಂಗ್ ಏನು ಮಾಡಿದೆ, 3 ಇಂಚಿಗೆ ತೊಗೊಂಡೆ ರೀ. 3.5 ಇಂಚಿಗೆ ತೊಗೊಂಡೆ ನೋಡಿರಿ. ಆಮೇಲೆ ಇದು ಸ್ಲೀವ್ಸ್ದು ಫಿಟ್ಟಿಂಗು ಅವ್ರದ್ದು ಫುಲ್ಲು ರೌಂಡ್ 12 ಇತ್ತು, 6 ಇಂಚ್ ತೊಗೊಂಡೆ, ಅದ್ರ ಅರ್ಧ 6 ಇಂಚು 2 ಇಂಚು ಮಾರ್ಜಿನು. ಆಮೇಲೆ ಇಲ್ಲಿ ನಾನು 8 ಇಂಚಿಗೆ ಮಾರ್ಕ್ ಮಾಡ್ಕೊಂಡೀನಿ. ಅಂದ್ರೆ ಅವ್ರದ್ದು ಆರ್ಮ್ಹೋಲ್ ರೌಂಡು 18 ಇಂಚ್ ಐತಿ, 18ರ ಅರ್ಧ 9, 9ರೊಳಗೆ 1 ಇಂಚು ಮೈನಸ್ ಮಾಡಿದಾಗ 8 ಇಂಚ್ ತೊಗೊಂಡೆ, 2 ಇಂಚು ಮಾರ್ಜಿನು. ಇದು ಕಂಪ್ಲೀಟಾಗಿ ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಮಾಡೋದಂತ ಗೊತ್ತಾಗಬೇಕಂದ್ರೆ ನನ್ನ ಚಾನಲ್ದಾಗ ಹೋಗ್ಬಿಟ್ಟು ವಿಸಿಟ್ ಮಾಡಿರಿ ಈಸಿಯಾಗಿ. ಮತ್ತು ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಫಾರ್ಮುಲಾ ಪ್ರಕಾರ ನಾನು ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಮಾಡೋದಂಥೇಳಿ ಅದ್ರೊಳಗೆ ತೋರ್ಸೇನಿ. ಅದು ಒಂದು ನೋಡಿಬಿಟ್ರಂದ್ರೆ ಎಲ್ಲ ಸೈಜ್ದವ್ರದ್ದು ಎಲ್ಲ ಬ್ಲೌಸ್ದು ಸ್ಲೀವ್ಸ್ ಕಟ್ಟಿಂಗು ನೀವು ಮಾಡ್ಕೋಬೋದು. ಆ ರೀತಿ ಹೇಳ್ಕೊಟ್ಟಿನಿ. ಈಗ ಅದ ಮೆಥಡೇ ಇಲ್ಲಿ ಹೇಳ್ಕೊಡತ್ತೇನೆ ನೋಡಿರಿ. ಇಲ್ಲಿ ಮೇಲ್ಗಡೆ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಮಿಡಲ್ ನಾನು ಟಿಕ್ ಹಾಕ್ಕೊಂಡೀನಿ. ಅಲ್ಲಿಂದ ನಾನು ಕರ್ವ್ ಸ್ಕೇಲ್ ಯೂಸ್ ಮಾಡಿ ಹೆಂಗೆ ಸ್ಲೀವ್ಸ್ದ ಶೇಪ್ ಹಾಕ್ಬೇಕಂತ ಹೇಳಿ ಹೇಳ್ಕೊಡತ್ತೀನಿ. ಇದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಆ ಒಂದು ವಿಡಿಯೋದಾಗ ಹೇಳೇನಿ. ಲಾಸ್ಟಿಗೆ ಎಂಡ್ ಸ್ಕ್ರೀನ್ ಒಳಗೂ ನಾ ಹಾಕ್ತೀನಿ, ನೀವು ನೋಡ್ಬೇಕಾದ್ರೆ ನೋಡ್ರಿ, ಭಾಳ ಯೂಸ್ಫುಲ್ ಐತಿ. ಫಾರ್ಮುಲಾ ಪ್ರಕಾರ ಹೇಳ್ಕೊಟ್ಟೇನಿ ಎಲ್ಲ ಥರದ್ದು ಎಲ್ಲ ಸೈಜಿಂದು ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಮಾಡೋದಂಥೇಳಿ. ಈಗ ನೋಡ್ರಿ, ಬ್ಯಾಕ್ ಪಾರ್ಟಿನ ಶೇಪ್ ಹಾಕ್ಕೊಂಡೆ. ಈಗ ಇಲ್ಲಿ ಮಿಡಲ್ದೇನು ಪಾಯಿಂಟ್ ಇರ್ತೈತಲ್ಲ, ಎರಡನೇ ಪಾಯಿಂಟು, ಅಲ್ಲಿಂದ ಅರ್ಧ ಇಂಚು ಕೆಳಗಡೆ ಮಾಡಿಕೊಂಡು ನಾನು ಫ್ರಂಟ್ ಪಾರ್ಟಿಂದು ಶೇಪ್ನ ಹಾಕೋತೀನಿ ರೀ, ಸ್ಲೀವ್ಸ್ದು ಫ್ರಂಟ್ ಪಾರ್ಟಿನ ಶೇಪು.
ಇಲ್ಲೇನೇನು ಶೋಲ್ಡ್ರದ್ದು ಡೌನ್ ಮಾಡಿರ್ತೀವಲ್ಲ, ಅಲ್ಲಿ 8 ಇಂಚ್ ಇಟ್ಟಾಗ ನಮ್ಗೆ ಇಲ್ಲಿ ನಮ್ಗೆ ರೌಂಡ್ ಏನೈತಲ್ರಿ ಅದು ಕರೆಕ್ಟ್ 9 ಇಂಚ್ ಬರ್ತೈತ್ರಿ. ಈಗ ನಾನು ಫ್ರಂಟ್ ಪಾರ್ಟಿಂದು ಶೇಪ್ ತಕ್ಕೊಂಡೆ, ಪೂರ್ತಿ ಕಂಪ್ಲೀಟಾಗಿ ಸ್ಲೀವ್ಸ್ದು ಕಟ್ಟಿಂಗ್ ಮಾಡ್ಕೊಂಡೆ. ನೋಡ್ರಿ ಇಲ್ಲಿ ಫ್ರಂಟ್ ಪಾರ್ಟು ನಾನು ಶೇಪ್ ತಕ್ಕೊಂಡು ಇಲ್ಲಿ ನಾನು ಪಾಸ್ ಮಾರ್ಕ್ ಹಾಕೋತೀನಿ ಫ್ರಂಟ್ ಪಾರ್ಟಿಗೆ, ಯಾವಾಗಲೂ ಗೊತ್ತಾಗಲಿ ಅಂತ ಹೇಳಿ ಫ್ರಂಟ್ ಪಾರ್ಟಿದು ಅಂತ ಗೊತ್ತಾಗಬೇಕಲ್ರಿ, ಅದಕ್ಕೆ ಪಾಸ್ ಮಾರ್ಕ್ ಹಾಕೋತೀನಿ. ಈಗ ನೋಡ್ರಿ 60 ವರ್ಷದ ಮ್ಯಾಗಿದ್ದವ್ರದ್ದು ಬ್ಲೌಸ್ ಕಟ್ಟಿಂಗ್ ಹೆಂಗೆ ಮಾಡೋದು ಅಂತ ಕಂಪ್ಲೀಟಾಗಿ ಇದ್ರೊಳಗೆ ತೋರ್ಸೇನ್ರಿ. ಇನ್ನು ಮುಂದೆ ನೆಕ್ಸ್ಟ್ ನಿಮ್ಗೆ ತೇರಿದು ಒಂದು ವಿಡಿಯೋ ಹಾಕ್ತೇನೆ ರೀ, ಅದನ್ನು ನೋಡ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ ಶೈನಿಂಗ್ ಆಫ್ Sanvi fashion.